ಎಲ್ಲಾರು ದುಡ್ಡು ಹತ್ತು ಮಂದಿದ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ನಾವು ಬುಕ್ ತಗೊಂಡು ಹೋಗಿ ವಾರ ವಾರ ಅಲ್ಲಿ ಕಟ್ಟಿ ಬರ್ಬೇಕ್ರಿ. ಮಧ್ಯಾಹ್ನ ಆಗ್ತಿದ್ರಿ ಅಲ್ಲಿ ಕಟ್ಟಿ ಬರಕ್.
ಆಯಿತು, ಇನ್ಮೇಲೆ ನಿಮ್ಮ ದುಡ್ಡಿಗೆ ನೀವು ಲೆಕ್ಕ ಕೇಳಬೇಕು, ಲೆಕ್ಕ ಕೊಡದೆ ಕಟ್ಟಕ್ಕೆ ಹೋಗ್ಬೇಡಿ.
ಹಾಂ
ಆಮೇಲಿಂದ ಸರ್ಕಾರದಲ್ಲಿ ಈಗ ನೋಡಿ ಕಾನೂನಾಗಿದೆ, ತಿಂಗಳಿಗೆ ಕಲೆಕ್ಟ್ ಮಾಡ್ಕೋಬೇಕು, ಮಾಡಲಿಲ್ಲ ಅಂದರೆ ನೋಟಿಸ್ ಕೊಡಬೇಕು ಅಂತ.
ಹ್ಞೂ ರೀ
ಇವರು ವಾರ ವಾರ ಹೋಗೋಂಥ ಯಾವುದೇ ರೀತಿಯಾದ ಕಾನೂನು ಇಲ್ಲ.
ಹಾಂ ರೀ
ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ನೀವು, ನಿಮ್ಗೆ ಅನುಕೂಲ ಆಗ್ತಿದೆಯಾ?
ಹ್ಞೂ ರೀ ಹೌ ಹೌದ್ರಿ ಸರ್, ನಾವು ನೋಡಿ ನಿಮ್ಮ ನಂಬರ್ ತೊಗೊಂಡು ನಿಮ್ಗೆ ಫೋನ್ ಮಾಡಿದ್ದೀರಿ ಸರ್ ನಾವು. ಇಲ್ಲಿಕಂದ್ರೆ ಸುಳ್ಳು ಹೇಳಿದ್ರೆ ನಮ್ಗೇನು ಜರೂರ್.
ಆಯಿತು, ಈ ಕಾರ್ಯಕ್ರಮ ಮು ಈ ಕಾರ್ಯಕ್ರಮ ಮುಂದುವರ್ಸೋಣವಾ?
ಏ ಮುಂದುವರೆಸಬೇಕ್ರಿ ಸರ್. ನಮ್ಮ ಹುಬ್ಬಳ್ಳಿಯಾಗ ಎಲ್ಲಿದ್ರಿ ಹೇಳ್ರಿ ಸರ್, ನಾ ಬಾ ಅಂದ್ರೆ ಬರ್ತೀನಿ, ನಿಮ್ಗೆ ಸಪೋರ್ಟ್ ಏನು ಇರ್ಬೇಕು ಮುಖ್ಯ.
ಸರಿ, ಆಯಿತು. ಇನ್ಮೇಲೆ ನೀವು ನೀವು ಕಟ್ಟಿರೋ ದುಡ್ಡಿಗೆ ಲೆಕ್ಕ ತಗೊಳ್ಳದೆ ನೀವು ಕೊಡಬೇಡಿ.
ಹ್ಞೂ ರೀ.
ಅಕಸ್ಮಾತ್ ಮನೆ ಹತ್ರ ಬಂದು ಜಗಳ ಮಾಡ್ತು ಅಂತಂದರೆ ವಿಡಿಯೋ ಮಾಡ್ಕೊಳ್ಳಿ, ಒಂದು ವಿಡಿಯೋ ಮಾಡಿಕೊಂಡು ನಾನು ಕಳಿಸ್ಕೊಡಿ.
ಹಾಂ
ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ರ wrightnews. ಏನು ನಿಮ್ಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ವಾ? ಬೆಳಗ್ಗೆ ಎದ್ರೆ ಸಾಕು ಧರ್ಮಸ್ಥಳ ಸಂಘ ಅಂತಾನೆ, ಮಧ್ಯಾಹ್ನ ಎದ್ರೆ ಸಾಕು ಧರ್ಮಸ್ಥಳ ಸಂಘ ಅಂತಾರೆ, ರಾತ್ರಿ ಅಂದರೆ ಸಾಕು ಧರ್ಮಸ್ಥಳ ಸಂಘ, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಬಡ್ಡಿ ಲೂಟಿ ಮಾಡಿದ್ರು, ದಂಧೆ ಮಾಡಿದ್ರು ಅಂತ ಹೇಳ್ತಾರೆ. ನಿಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಕೆಲವರು ಕೇಳ್ತಾ ಇದ್ರು. ನಾನು ಕೂಡ ಕೇಳ್ತಾ ಇದ್ದೀನಿ, ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ವಾ? ವಾರ ವಾರಕ್ಕೆ ಹೋಗಿ ಮನೆ ಮನೆ ಹತ್ರ ಹೋಗಿ ನಿಂತ್ಕೊಂಡು ದೌರ್ಜನ್ಯ ಮಾಡ್ತಿದ್ದಿಲ್ಲ, ಬಡ್ಡಿ ಕೊಡು ದುಡ್ಡು ಕೊಡು ಬಡ್ಡಿ ಕೊಡು ದುಡ್ಡು ಕೊಡು ಅಂತ. ಸರ್ಕಾರ ಸರ್ಕಾರದ ಸುಗ್ರೀವಾಜ್ಞೆ ಬಂದರೂ ಕೂಡ ಯಾಕೆ ಮನೆ ಹತ್ರ ಹೋಗಿ ಹೋಗಿ ನಿಂತ್ಕೊತಾ ಇದ್ದೀರಾ ನೀವು? ನೀವು ಮಾಡೋಕ್ಕೆ ಕೆಲಸ ಇಲ್ವಾ? ಎಲ್ಲಿವರೆಗೂ ನೀವು ನಿಮ್ಮ ಅನ್ಯಾಯನ, ಎಲ್ಲಿವರೆಗೂ ನೀವು ಮನೆ ಹತ್ರ ಹೋಗಿ ಬಡವರಿಗೆ ದೌರ್ಜನ್ಯ ಮಾಡೋದನ್ನ ನಿಲ್ಲಿಸಲ್ವೋ ಅಲ್ಲಿವರೆಗೂ ನನ್ನ ಕಾರ್ಯಕ್ರಮ ನಿಲ್ಲಿಸಲ್ಲ ನಾನು. ಎನಿವೇಸ್, ಮಾತನ್ನು ಮುಂದುವರಿಸ್ತೀನಿ. ಒಬ್ರು ಕಾಲರ್ ಇದ್ರೆ ಮಾತಾಡೋಣ. ಹಲೋ ಹಲೋ, ನಮಸ್ಕಾರ ಇವರೇ.
ಹಲೋ, ಹಾಂ ನಮಸ್ಕಾರ ಸರ್.
ನಮಸ್ ನಮಸ್ಕಾರ, ಎಲ್ಲಿಂದ ಮಾತಾಡ್ತಿರೋದು?
ನಾವು ಇಲ್ಲಿ ಹುಬ್ಬಳ್ಳಿ ಎಸ್ ಎಂ ಕೃಷ್ಣ ನಗರದಿಂದ ಮಾತಾಡ್ತಾ ಇದ್ದೀವಿ.
ಹುಬ್ಬಳ್ಳಿ ಎಸ್ ಎಂ ಕೃಷ್ಣನಗರ. ತಮ್ಮ ಹೆಸರು?
ನನ್ನ ಹೆಸರು ಬಾಷಾ ಸಾಬ್ ಅಬ್ದುಲ್ ಸಾಬ್ ಅಣ್ಣಿಗೇರಿ.
ಅಣ್ಣಿಗೆರೆ. ಓಕೆ, ಇವಾಗ ಧರ್ಮಸ್ಥಳ ಸಂಘದ ಬಗ್ಗೆ ಒಳ್ಳೇದಾಗಿದ್ರೆ ನೀವು ಒಳ್ಳೇದು ಮಾತಾಡಬೇಕು, ಸುಳ್ಳು ಹೇಳಂಗಿಲ್ಲ. ಕೆಟ್ಟದ್ದು ಮಾತಾಡಿದ್ರೆ ಕೆಟ್ಟದ್ದು ಕೆಟ್ಟದ್ದು ಆಗಿದೆ ಅಂತಲೇ ಹೇಳಬೇಕು.
ಇಲ್ಲ
ಆದ್ರೆ ಲೆಕ್ಕ ಕೊಟ್ಟರೆ ಲೆಕ್ಕ ಕೊಟ್ಟಿದೆ ಅಂತ ಹೇಳಬೇಕು. ಏನಾಗಿದೆ ಹೇಳಿ?
ಸರ್, ನಾವು ಐದು ವಕ್ತ ಸಮಾಜ ಮಾಡ್ತೀವ್ರಿ, ದೇವರಿಗೆ ಹೆದರ್ತೀವ್ರಿ, ಯಾರ ಬಗ್ಗೆನೂ ಸುಳ್ಳು ಮಾತಾಡೋಕೆ ನಮ್ಗೆ ಜರೂರತ್ ಇಲ್ರಿ.
ಹ್ಞೂ
ಧರ್ಮಸ್ಥಳ ಸಂಘದಿಂದ ನಮ್ಗೆ ಹದಿನೈದು ವರ್ಷ ಅವ್ರದ್ದು ನಮ್ದು ಲೇವಾದೇವಿ ಐತ್ರಿ ಸರ್.
ಹ್ಞೂ
ಅವ್ರ ಬಗ್ಗೆ ನಾವು ಸುಳ್ಳು ಮಾತಾಡಿ ಏನ್ ಮಾಡೋದು, ಏನೇ ನಮ್ಗೆ ಪ್ರಯೋಜನ ಐತೆ ಹೇಳ್ರಿ ಸರ್ ನೋಡೋದು.
ಇಲ್ಲ, ಹೌದು. ಹ್ಞೂ ಬಟ್ ಆದರೆ ಹ್ಞೂ
ಇಷ್ಟು ದಿನ ಎಲ್ಲಾರು ಕೇಳ್ತಾರೆ, ಇಷ್ಟು ದಿನ ಎಲ್ಲಾರು ಕೇಳ್ತಾ ಇರ್ತಾರೆ, ಇಲ್ಲ ನೀವು ಮೊದಲು ತಿಳಿದಿಲ್ಲ, ನೀವು ಯಾಕೆ ಧರ್ಮಸ್ಥಳದ ಮೀಟಿಂಗ್ ತಗೊಂಡ್ರಿ ಅಂತ ಹೇಳ್ತಾರೆ ಸರ್.
ಹ್ಞೂ
ನಮಗೆ ಮೊದಲ ಮೊದಲಿಗೆ ಯಾರಿಗೂ ಆಗ್ಲಿ ಸರ್, ಯಾವ್ದು ಕೆಲಸದ ಬಗ್ಗೆ ಯಾರಿಗೂ ಗುರುತಿರುವುದಿಲ್ಲ.
ಓಕೆ, ಹೌದು. ಹ್ಞೂ
ಇದು ಇನ್ನೂವರೆಗೂ ಇದು ಇನ್ನೂವರೆಗೂ ಗುರುತಾಗ್ತಿದ್ದಿಲ್ಲ ಸರ್. ಇದೆಲ್ಲ ಹುಯ್ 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 ಹೇಳಿ ಅಂತಂದ್ರೆ ಯಾರಿಗೂ ಗುರುತಾಗ್ತಿದ್ದಿಲ್ಲ ಸರ್.
ಹೌದು, ಯಾರು ಗೊತ್ತಾಗ್ತಾರಿಲ್ಲ, ಹಂಗೆ ಮುಚ್ಚೋಗ್ಬಿಡ್ತಾ ಇತ್ತು.
ಮುಚ್ಕೊಂಡೇನ್ರಿ ಸರ್, ಎಲ್ಲ ಇದು ಹೊತ್ಕೊಂಡು ಹೋಗ್ಬಿಟ್ಟಿದ್ದೀರಿ ಸರ್. ಹಂಗ ಈಗ ನಾವೇ ಹದಿನೈದು ವರ್ಷದಿಂದ ತುಂಬಾ ಕುಂತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಅವಾಗ ಅನ್ಯಾಯ ನಾವು ಹೇಳಿಲ್ಲ, ಈಗ ಹೇಳಂದ್ರೆ ನಾವು ಅವ್ರ ಬಗ್ಗೆ ಹ್ಯಾಂಗ ಹೇಳ್ಬೇಕು ಸರ್ ಕೆಟ್ಟಾಗಿ.
ಕರೆಕ್ಟು. ಈಗ ತುಂಬ್ಕೊಂಡು ಬಂದ್ರಲ್ಲ, ಸೊ ನಿಮಗೆ ಲೆಕ್ಕ ಕರೆಕ್ಟಾಗಿ ಸಿಕ್ಕಿದ್ಯಾ, ಇಲ್ಲ ನಿಮ್ಮ ದುಡ್ಡಿಗೆ ಏನಾದರೂ ಮೋಸ ಆಗಿದೆಯಾ, ಇಲ್ಲ ತುಂಬ ಒಳ್ಳೇದಾಗಿ ತುಂಬ ಉದ್ಧಾರ ಆಗಿದ್ರಾ, ಏನಾದರೂ ಒಂದು ಹೇಳಿ.
ಹಾ ಹಾ ನೋಡ್ರಿ ಸರ್, ನಾವು ತಗೊಂಡು ತುಂಬಿಕೊಂಡು ತಗೊಂಡು ತುಂಬಿಕೊಂಡು ಬಂದಿದ್ದೀರಿ ಸರ್.
ಸರಿ ಸರ್. ಹ್ಞೂ
ಈಗ ಮೊನ್ನೆ ಮೊನ್ನೆ ಎಲ್ಲಾರು ಸ್ವಲ್ಪ ಧರ್ಮಸ್ಥಳ ಬಗ್ಗೆ ಬಂದ್ಕೊಳ್ಳಿ ನಾವು ಸ್ವಲ್ಪ ಎಚ್ಚ ಎಚ್ಚರಗೊಂಡ್ವಿ.
ಓಕೆ. ಹ್ಞೂ
ನಾವು ಆರು ವರ್ಷದಿಂದ ಎರಡು ನೂರ ಇಪ್ಪತ್ತು ರೂಪಾಯಿ ಧರ್ಮಸ್ಥಳ ಸಂಘಕ್ಕೆ ತುಂಬ್ಕೊಂಡು ಬರಾಕುಂತೀವಿ ಸರ್.
ಹ್ಞೂ ಆರು ವರ್ಷದಿಂದ. ಹ್ಞೂ
ಆರು ವರ್ಷದಿಂದ ನಮ್ಮ ಮೊಮ್ಮಗಳು ಹತ್ತು ವರ್ಷದಿಂದ ಹತ್ತು ವರ್ಷದೊಳಗೆ ಅದಾಳ ಸರ್.
ಓಕೆ. ಹ್ಞೂ
ಇವ್ರೇನ್ ಹೇಳಿದ್ರಿ ಸರ್, ಎರಡು ಲಕ್ಷ ರೂಪಾಯಿ ನಿಮ್ಗೆ ಹದಿನೈದು ವರ್ಷ ಬಿಟ್ಟು ಬರ್ತೈತಿ, ನೀವು ವಾರ ಎರಡ್ ನೂರ ಇಪ್ಪತ್ತು ರೂಪಾಯಿ ಕಟ್ರಿ ಅಂತ ಹೇಳಿದ್ರಿ ಸರ್.
ಓಕೆ. ಇನ್ನೂರ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಎರಡು ವರ್ಷ ಆದಮೇಲೆ,
ಈಗ ಹದಿನೈದು ವರ್ಷ ಆದ್ಮೇಲೆ ಎರಡು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ಸರ್.
ಹಾಂ, ಹದಿನೈದು ವರ್ಷ ಆದಮೇಲೆ. ಹಾಂ.
ಹಾ,
ಹ್ಞೂ
ನಾವು ಈಗ ಆರು ವರ್ಷ ತುಂಬಿರಿ ಸರ್.
ಸರಿ. ಹ್ಞೂ
ಇದೆಲ್ಲ ಸ್ವಲ್ಪ ಹುಯಿ ಹುಯಿ ಆದ್ಕೂಡಲೇ ನಾವೇನ್ ಮಾಡಿದ್ವಿ, ಅವ್ರ ಕಡೆ ಹೋಗಿ ನಮ್ದು ಲೆಕ್ಕ ಸ್ವಲ್ಪ ತೋರಿಸ್ರಿ,
ಹ್ಞೂ
ನಾವು ಹದಿನೈದು ವರ್ಷದಿಂದ ತುಂಬ ನಾವು ಈಗ ಆರು ವರ್ಷ ಆತ್ ನಾವು ತುಂಬಾ ಕಟ್ಟಿ,
ಹ್ಞೂ
ಇನ್ನು ನಾವು ಒಂಬತ್ತು ವರ್ಷ ತುಂಬೇಕು ನಿಮ್ಗೆ.
ಹ್ಞೂ
ನಮ್ಗೆ ಯಾವ್ದಾರು ಒಂದು ಬ್ಯಾಂಕಿನಿಂದ ಕರ್ಕೊಂಡು ಹೋಗಿ ಆ ಬ್ಯಾಂಕಿಗೆ ನಮ್ಗೆ ಭೇಟಿ ಮಾಡಿಸಿ ಆ ಬ್ಯಾಂಕಿನಿಂದ ನಮ್ಗೊಂದು ಬಾಂಡ್ ಕೊಡತ್ರಿ,
ಹ್ಞೂ
ನಾವು ಇನ್ನೂ ಹನ್ನೊಂದು ವರ್ಷ ತುಂಬಿಕೊಂಡು ಆ ಎರಡು ಲಕ್ಷ ರೂಪಾಯಿ ಆ ಬ್ಯಾಂಕಿನೊಳಗೆ ನಮ್ಗೆ ಇಸ್ಕೊಂಡಂಗೆ ಮಾಡ್ರಿ ನೀವು ಅಂತ ಹೇಳಿದ್ರಿ ಸರ್.
ಸರಿ. ಹಾಂ,
ನಮ್ದು ಸರಿ ಐತಿ ಏನು ತಪ್ಪೈತ್ರಿ ಸರ್?
ಸರಿ, ಹೇಳಿ ಹೇಳಿ. ಸರಿ.
ಹಾ, ಏ ಹಂಗೇನಿಲ್ಲ, ಅದ ನೀವು ಸುಮ್ಮನೆ ತುಂಬ್ಕೊಂಡು ಹೋಗ್ರಿ ನೀವು, ನಿಮ್ಗೆ ಬರ್ತೈತಿ, ಅದೆಲ್ಲ ನಮ್ಮ ಕಡೆ ಐತಿ ಲೆಕ್ಕ ಅಂತ ಹೇಳಿದ್ರು ಸರ್.
ಹ್ಞೂ ಓಕೆ. ಹಾಂ.
ನಾ ನಾ ಏನು ಹೇಳಿದೆ, ಇಲ್ರಿ ಸರ್, ಒಬ್ರ ಮನಿ ಒತ್ತಿ ಹಾಕೊಂಡ್ರೆ ಒರಿಜಿನಲ್ ಬಾಂಡ್ ಯಾರು ಒತ್ತಿ ಹಾಕೊಂಡ್ರೆ ಅವ್ರಿಗೆ ಕೊಡ್ತಾರೆ,
ಹ್ಞೂ
ಜಿರಾಕ್ಸ್ ನೀವು ಇಟ್ಕೊ ಮಾಲಕರು ಇಟ್ಕೊತಾರೆ,
ಹ್ಞೂ
ನೀವು ಒರಿಜಿನಲ್ ನಮ್ಗೆ ಕೊಡ್ಬೇಕು,
ಓಕೆ. ಹ್ಞೂ
ಜಿರಾಕ್ಸ್ ನೀವು ಇಟ್ಕೋಬೇಕು.
ಹ್ಞೂ
ಹದಿನೈದು ವರ್ಷ ಆದ್ರೆ ಯಾರು ತೀರ್ಕೊಂತಾರೋ, ಯಾರು ಉಳಿತಾರೋ, ಯಾರು ಬದುಕ್ ಸಾಯ್ತಾರೋ ಗೊತ್ತಿಲ್ಲ.
ಹ್ಞೂ
ಅದು ಎಲ್ಲೇ ಕರ್ಕೊ ತಗೊಂಡು ಹೋಗಿ ಆ ಪೇಪರ್ ತೋರಿಸಿದ್ರೆ ನಮ್ಮ ಹುಡುಗಿಗೆ ಎರಡು ಲಕ್ಷ ರೂಪಾಯಿ ವಾಪಸ್ ಬರ್ಬೇಕು, ನೀವು ಆ ತರ ನಮ್ಗೆ ಮಾಡಿಕೊಡ್ರಿ ಅಂತ ಹೇಳಿದ್ರು ನಾವು.
ಕರೆಕ್ಟ್. ಸರಿ, ಕರೆಕ್ಟು. ಹ್ಞೂ
ಈಗ ಬ್ಯಾಂಕ್ನಿಂದ ನೀವು ಮಾಡಿಕೊಟ್ರೆ ನಾವೆಲ್ಲ ಸತ್ತು ಹೋದ್ರು ಬ್ಯಾಂಕ್ ಸತ್ತು ಹೋಗಂಗಿಲ್ಲ.
ಹ್ಞೂ ಹೌದು.
ಈಗ ನಾವು ಒಂದು ಪೋಸ್ಟ್ ಒಳಗೆ ಒಂದು ಮಾಡ್ತಿದ್ದೇವೆ ಸರ್ ನಮ್ಮ ಹುಡುಗಿಗೆ,
ಹ್ಞೂ
ಇದು ಈ ಹುಡುಗಿಗೆ ಮದ್ವಿಗೆ ರೀ ಸರ್, ಈಗ ಈ ಈ ಮೊಮ್ಮಗಳು ಇರ್ತಾರೆ, ನಾವು ಪೋಸ್ಟ್ದಾಗ ಮಾಡ್ತಿದ್ದೇವೆ ಸರ್, ನಮ್ಗೆ ಬಾಂಡ್ ಕೊಟ್ಟಿದ್ರು ಅವ್ರು ಹದಿನೈದು ವರ್ಷದ.
ಹ್ಞೂ ಸರಿ. ಹ್ಞೂ
ನಾ ತಗೋ ನಮ್ಮ ತಾಯಿಯವರು ಅವಾಗ ಜೀವಂತ ಇದ್ರು ಸರ್. ಇನ್ನು ನಾವು ತಂದೆ ಮಗ ಹೋಗಿ ಅಲ್ಲಿ ಕೊಟ್ಟರೆ ನಾವು ಸೀದಾ ಸೀದಾ ಹಣ ಕೊಟ್ಟಿದ್ರು.
ಸರಿ. ಹ್ಞೂ
ಆ ತರ ಮಾಡಿಕೊಡ್ರಿ ನಮ್ಗೆ ನೀವು ಅಂತ ಹೇಳಿದ್ರು ಸರ್. ನಾವು
ಹ್ಞೂ
ಆಯ್ತು ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋಗಿ ಅವ್ರ ಕಂಪ್ಯೂಟರ್ದೊಳಗೆ ಹಾಕಿ ನೋಡಿದ್ರೆ
ಹ್ಞೂ
ನಮ್ಗೆ ಮೂವತ್ತು ಸಾವಿರ ರೂಪಾಯಿ ತುಂಬಿರಿ ನೀವು ಅಂತ ಹೇಳ್ತಾರೆ ಸರ್. ನೂರು ರೂಪಾಯಿ ತುಂಬ ತುಂಬ್ಕೊಂಡಾರ್ರಿ ಸರ್ ಇವರು, ನೂರ ಇಪ್ಪತ್ತು ರೂಪಾಯಿ ಮಾಯ ಆಗ್ಬಿಟ್ಟಿತ್ರಿ.
ಓಕೆ, ಅಂದರೆ ಎರಡುನೂರ ಇಪ್ಪತ್ತು ರೂಪಾಯಿ ತುಂಬಿದ್ರಿ,
ಹ್ಞೂ ರೀ,
ಅಲ್ಲಿ ಕಂಪ್ಯೂಟರ್ ಬರೀ ನೂರು ರೂಪಾಯಿ ಅಂತ ತೋರಿಸ್ತಾ ಇದೆ.
ತೋರಿಸ್ತಾ ಇದೆ. ನಿಮ್ದು ಒಂದು ಲಕ್ಷ ರೂಪಾಯಿದ ಬಾಂಡ್ ಐತಿ ಅಂತ ಹೇಳ್ತಾ ಇದ್ದಾರೆ ಸರ್ ಇವ್ರು.
ಮತ್ತು ಎರಡು ಲಕ್ಷ ರೂಪಾಯಿ ಬಾಂಡು ಅಂತ ಅವತ್ತು ಹೇಳಿದ್ರಲ್ಲ.
ಏ ಅದೆಲ್ಲ ಇಲ್ಲ, ನಮ್ ಕಡೆ ಇರ್ತೈತಿ. ನಿಮ್ದು ನೂರ ಇಪ್ಪತ್ತು ರೂಪಾಯಿ ಏನೈತಿ ಅದು ಮ್ಯಾಗ ಕಟ್ ಆಗ್ತೈತಿ, ಅದ ಮ್ಯಾಗನವ್ರಿಗೆ ಕೇಳ್ಬೇಕಂತ ಹೇಳಿದ್ರಿ ಸರ್.
ಹ್ಞೂ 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 ಮ್ಯಾಗ್ನವ್ರು ಯಾರು?
ನಾನೇನ್ ಹೇಳಿದೆ, ಒಂದ್ ಅದೇ ನಾ ಹೇಳಿದೆ, ಒಂದು ವಿಮಾನ ತಗೋರ್ರಿ ಇಲ್ಲ ಹೆಲಿಕಾಪ್ಟರ್ ತಗೋರ್ರಿ, ಮ್ಯಾಗ ಹೋಗಿ ಕೇಳ್ಕೊಂಡು ಬರೋಣ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೊಟ್ಟಿಗೆ ಬಟ್ಟಿಗೆ ಕಟ್ಟಿ ನಾವು ಏನೋ ಒಂದ್ ಎರಡು ಲಕ್ಷ ರೂಪಾಯಿ ಈಗ ಹತ್ತು ವರ್ಷ ಹದಿನೈದು ವರ್ಷ ಬಿಟ್ಟರೆ ನಮ್ಮ ಮಕ್ಕಳಿಗೆ ಬರ್ತಾವ. ನಾವು ತಪ್ಪೋದ್ರು ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಉದ್ಧಾರ ಆಗ್ತೈತಿ.
ಹ್ಞೂ ಹ್ಞೂ
ಈಗೇನ ಗಂಡ್ಮಕ್ಳು ಅಷ್ಟೇ ದುಡಿದ್ರೊಳಗೆ ನಾವು ದುಡ್ದಂಗ ನಮ್ ಗಂಡ್ಮಕ್ಳು ಹುಡುಗರು ದುಡಂಗಿಲ್ಲ ಸರ್, ನಿಮ್ಗೂ ಗೊತ್ತೈತಿ.
ಹ್ಞೂ ಹ್ಞೂ
ಏನೋ ನಾವು ಒಂದು ಆಸೆಗೆ ತಂದೆ ಮಗಳ ಕಟ್ಕೊಂತ ಇದೀವಿ ಸರ್.
ಆಯಿತು ಆಯಿತು, ಸರಿ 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 ಆಯಿತು.
ಅದ
ಕಷ್ಟಪಟ್ಟು ಕಟ್ಟಿರೋಂಥ ದುಡ್ಡಿಗೆ ನೀವು ಲೆಕ್ಕ ಕೇಳ್ತಾ ಇದ್ದೀರ.
ಹಾ ಹಾ ನಾವು
ಆದರೆ ಇನ್ನೂರ ಇಪ್ಪತ್ತು ರೂಪಾಯಿ ಕಟ್ಟಿಸ್ಕೊಂಬಿಟ್ಟು ಬರೀ ನೂರೇ ರೂಪಾಯಿ ಕಟ್ಟಿದ್ರು ಅಂತ ಹೇಳ್ತಾ ಇದ್ದಾರೆ.
ಹೌದ್ರಿ ಸರ್, ನೂರ ಇಪ್ಪತ್ತು ರೂಪಾಯಿ ಮ್ಯಾಗ ಐತಿ ಮ್ಯಾಗ ಐತಿ ಅಂತಾರೆ ಸರ್. ಅದ್ರ ನಾ ಏನ್ ಹೇಳಿದೆ, ಅದ್ರದ್ದು ರಿಪೋರ್ಟ್ ಕೊಡ್ರಿ ನಮ್ಗೆ.
ಹ್ಞೂ
ನಮ್ಗೊಂದು ಬ್ಯಾಂಕಿಗೆ ಕರ್ಕೊಂಡು ಹೋಗಿ ನೀವು ನಮಗೂ ಅವ್ರು ಬ್ಯಾಂಕ್ನವ್ರಿಗೆ ಇದು ಮಾಡಿಸ್ಬಿಟ್ರೆ ನಾವು ಬ್ಯಾಂಕ್ಗೆ ಹದಿನೈದು ವರ್ಷ ತುಂಬ್ತೀವಿ. ನಿಮ್ದು ಲೋನ್ ಏನೈತಿ ನಿಮ್ ಮುಟ್ಟು ಮಠ ನಿಮ್ ಲೋನ್ ತುಂಬ್ತೀವಿ ನಾವು.
ಹ್ಞೂ ಓಕೆ. ಹ್ಞೂ
ನಿಮ್ಗೆ ನಮ್ದು ಸರ್ಕಾರ ತುಂಬ ಬೇಡ ಅಂತ ಹೇಳಿದ್ರು ನಾವು ಕೇಳಂಗಿಲ್ಲ. ನಿಮ್ದು ಲೋನ್ ನಿಮ್ಗೆ ಮುಟ್ಟಿಸಿ ನೀವು ನಮ್ಗೆ ತಗೋರಿ, ನಿಮ್ದು ಕ್ಲೀನ್ ಆತ ನೋಡ್ರಿ ಅಂದ್ರೆ ನಾವು ಮನೆಗೆ ಬರ್ತೀವಿ.
ಹ್ಞೂ
ನಮ್ದು ಅರವತ್ತು ಸಾವಿರ ರೂಪಾಯಿ ಜಮಾ ಆಗಿದ್ರಿ ಸರ್.
ಸರಿ,
ಇವ್ರು ಮೂವತ್ತು ಸಾವಿರ ರೂಪಾಯಿ ಅನ್ನೋ ನಮ್ದು ಮೂವತ್ತು ಸಾವಿರ ಚಿಲ್ಲರ ಹೋಗಿತ್ರಿ.
ಅರವತ್ತು ಸಾವಿರ ರೂಪಾಯಿ ಒಟ್ಟು ಕೊಟ್ಟಿರೋದು ನೀವು.
ಹಾ ಕೊಟ್ಟಿರೋದು ಸರ್. ಈಗ ಏಳು ವರ್ಷದಿಂದ ನಾವು ಇಪ್ಪತ್ತು ರೂಪಾಯಿ ತುಂಬಿಕೊಂಡು ಬಂದೀವಿ ಸರ್ ವಾರ
ಹಾಂ, ಸೇವಿಂಗ್ಸ್ ಅಂತ. ಹಾಂ, ಉಳಿತಾಯ ಉಳಿತಾಯ, ಹೌದು.
ಉಳಿತಾಯ ಅಂತ ಹೇಳಿ ಕಟ್ಕೊಂತಾರೆ ಸರ್.
ಹ್ಞೂ
ಅದು ಏಳು ವರ್ಷದಿಂದ ನಮ್ಮ ಕಡೆ ಒಂದು ಪೇಪರು ಇಲ್ಲ, ಒಂದು ಏನು ಒಂದು ಚಿಕ್ಕ ಒಳಗೂ ಕೊಟ್ಟಿಲ್ಲ, ಏನು ಒಂದು ಇಪ್ಪತ್ತು ರೂಪಾಯಿ ನಿಮ್ದು ತುಂಬ್ತೀರಿ ಅಂತ ಒಂದು ಈಗ ಕಿರಾಣಿ ಅಂಗಡಿದೊಳಗೆ ಕೊಡ್ತಾರೆ ನೋಡ್ರಿ, ಒಂದು ಏನ ಪೇಪರ್ ಏನೋ ಒಂದ್ ಕೊಡ್ತಾರೆ ನೋಡ್ರಿ, ಒಂದ್ ಇಪ್ಪತ್ತು ಇಪ್ಪತ್ತು ಅಂತ ಬರ್ಕೊಂಡೆ.
ಹ್ಞೂ ಹಾಂ ಹಾಂ ಹೌದು. ಹಾಂ ಹ್ಞೂ
ಆ ಆ ಥರದ್ದು ಇಲ್ಲ.
ಹ್ಞೂ
ಮತ್ ಬರೀ ನಾವು ಬಾಯಿಲಿ ಲೆಕ್ಕ ಇಟ್ಕೊಂಡಿವಿ ಏಳು ವರ್ಷ ಅಂತ ಹೇಳಿ.
ಹ್ಞೂ
ಮತ್ತ ಅದು ದುಡ್ಡು ಎಲ್ಲೈತ್ರಿ ಅಂದ್ರೆ ಅದ ಐದು ವಾರ ಬಿಡ್ಬೇಕಂತ್ರಿ, ಐದು ವಾರದ ಮ್ಯಾಲೆ ಹೇಳ್ತಾರಂತ್ರಿ ಅವ್ರು ಏನನ್ನೋದು.
ಹ್ಞೂ ಅದನ್ನು ಮ್ಯಾಗೆ ಹೋಗಿ ಕೇಳಬೇಕಂತ.
ಐದು ವಾರ ಆದ್ಮೇಲೆ ಕೇಳ್ಬೇಕಂತ್ರಿ. ನಮ್ಗ ಒಂದ್ ವಾರ ಇಪ್ಪತ್ತು ರೂಪಾಯಿ ತುಂಬಿದ ಮ್ಯಾಗ ಮೊದಲು ಇಪ್ಪತ್ತು ರೂಪಾಯಿ ಕೊಟ್ಟಿದ ಮ್ಯಾಗ ಹದಿನಾರು ನೂರ ಎಪ್ಪತ್ತು ರೂಪಾಯಿ ತಗೋತಾರ್ರಿ ಇವ್ರ.
ಹ್ಞೂ ಹ್ಞೂ
ಮೊದಲು ಇಪ್ಪತ್ತು ರೂಪಾಯಿ ಉಳಿತಾಯ ತುಂಬೇಕ್ರಿ.
ಹ್ಞೂ
ಆಮೇಲೆ ಹದಿನಾರು ನೂರ ಎಪ್ಪತ್ತು ರೂಪಾಯಿ ಹಿಡಿತಾರ ಇವ್ರ.
ಓಕೆ. ಹ್ಞೂ
ಮತ್ತ ನಾವ್ ಕೇಳಿದ್ರೆ ಐದು ವಾರ ನಿಂದಿರ್ಬೇಕ.
ಐದು ವಾರ ಬೇಕು. ಆಯಿತು, ಅವ್ರು ಲೆಕ್ಕ ಕೊಡೋವರೆಗೂ ನೀವು ಕಟ್ಟಬೇಡಿ ಇನ್ಮೇಲೆ ಅಷ್ಟೇ.
ನಾವು ಕಟ್ಟಬಾರ್ದೇನ್ರಿ ಸರ್ ಈಗ?
ಕಟ್ಟಬೇಡಿ, ಲೆಕ್ಕ ಕೊಡೋವರೆಗೂ ಕಟ್ಟಬೇಡಿ.
ಹೌದ
ನಿಮ್ಮ ದುಡ್ಡಿಗೆ ಪಿನ್ ಟು ಪಿನ್ ಮಾಹಿತಿ ಕೊಡೋವರೆಗೂ ಕಟ್ಟಬೇಡಿ ಸರ್.
ಹಾ, ಅವ್ರೇನು ನಮ್ಗೆ ಇನ್ಯಾಗ ಏನ್ ಮಾಡೋದಿಲ್ರಿ ಸರ್.
ಆಮೇಲೆ ಆಮೇಲೆ ಅವರು ಆಫೀಸ್ಗೆ ಹೋಗ್ಬಿಟ್ಟು ಕಂಪ್ಯೂಟ್ರಲ್ಲೇ ನಿಮ್ಮ ಪ್ರಿಂಟ್ಔಟ್ ತೆಗೆದುಕೊಂಡ್ಬಂದು ಕೊಟ್ಬಿಟ್ರೆ ಅದನ್ನ ನಂಬೇಡಿ.
ಹ್ಞೂ ರೀ.
ಏನಿದ್ರು ಬ್ಯಾಂಕ್ ಬ್ಯಾಂಕ್ ನಿಮ್ಮ ದುಡ್ಡು ಬ್ಯಾಂಕ್ಗೆ ಜಮಾ ಆಗ್ತಿದೆಯಾ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕೆ ಹೇಳಿ ಅವ್ರಿಗೆ.
ಹಾ, ಏನ ಕಾರ್ಡ್ ನಾವು ಅದೇ ಹೇಳಿದ್ರು ಸರ್, ಈಗ ಬ್ಯಾಂಕಿಗೆ ಕರ್ಕೊಂಡು ಹೋಗಿ ನಮ್ಗೆ ಏನು ಅನ್ನೋದು ಬ್ಯಾಂಕ್ ಪಾಸ್ಬುಕ್ ಒಂದು ಎ ಟಿ ಎಂ ಕಾರ್ಡ್ ಮಾಡಿಸ್ಕೊಟ್ಟು ಬಿಟ್ರಿ, ನಾವು ಬ್ಯಾಂಕಿಗೆ ತುಂಬ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ನಮ್ದು ಅದು ಹದಿನೈದು ವರ್ಷದ ಏನು ಎರಡು ಲಕ್ಷ ರೂಪಾಯಿ ಐತೆ ನೋಡ್ರಿ, ಅದು ನಮ್ಗೆ ಅನ್ಯಾಯ ಮಾಡಬೇಡ್ರಿ, ನಮ್ಗೆ ಕೊಟ್ಟು ಬಿಡ್ರಿ ನೀವು, ನಿಮ್ದು ಲೋನ್ ನಾವು ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ರೆ ನಂಬಕ್ತಾ ಇರಲ್ರಿ ಸರ್ ಅವ್ರಿಗೆ.
ಹ್ಞೂ ಹಾಂ, ಮತ್ತು ಅವ್ರು ತಯಾರಿಲ್ಲ ಅಂತಂದರೆ ನೀವು ಕೊಡೋಕೆ ತಯಾರಾಗಬೇಡಿ, ಕೊಡಬೇಡಿ.
ನಾವೀಗ ಯಾರು ಮೂರು ವಾರ ಆತ್ರಿ ಸರ್ ತುಂಬಿಲ್ಲ.
ಹ್ಞೂ ಈಗ ನಿಮ್ಮ ದುಡ್ಡಲ್ವಾ, ಅವ್ರ ದುಡ್ಡಿಗಾದ್ರೆ ಲೆಕ್ಕ ಇದೆ, ನಿಮ್ಮ ದುಡ್ಡು ಯಾಕೆ ಲೆಕ್ಕ ಇಲ್ಲ?
ಹೌದ್ರಿ ಸರ್, ಅದೇ ಕೇಳಕ್ ಕುಂತೀವಿ ಸರ್ ನಾವು, ನಮ್ಗೆ ಯಾಕೆ ನೀವು ಲೆಕ್ಕ ಕೇಳಂಗ್ ಕೊಡಂಗಿಲ್ಲ ಅಂತ.
ಹ್ಞೂ
ಈಗ ನಮ್ಗೆ ಅವ್ರು ಅಲ್ಲಿ ರಾಯಾಪುರ್ಗೆ ಕರೆದಿದ್ದಾರೆ ಸರ್,
ಸರಿ, ಅದು ಸರಿ.
ನಾವು ಅಲ್ಲಿ ಹೋಗ್ತೀವ್ರಿ ಸರ್.
ಯಾರು ಬೇಕಾದ್ರೂ ಲೋನ್ ಕೊಟ್ಬಿಡ್ತಾರೆ ಇವರು, ಸಿಕ್ ಸಿಕ್ತವ್ರಿಗೆ ಲೋನ್ ಕೊಟ್ಬಿಡ್ತಾರ?
ಹ್ಞೂ ರೀ. ಹಾಂ, ಹೌದು ಹೌದು ಸರ್.
ಹೌದೇನು ನೋಡೋದೇ ಇಲ್ವಾ ಅವ್ರು ಏನು ಕಟ್ತಾರ, ಅವ್ರ ಕೆಪಾಸಿಟಿ ಇದೆಯಾ, ಏನು ಕೆಲಸ?
ಏ
ಹ್ಞೂ
ಅವನಿಗೇನ ಲಕವ ಹೊಡೆದಿತ್ತು, ಏನವ ದುಡಿತಾನೋ ಇಲ್ಲೋ, ಏನವ ಶರೆ ಕುಡಿತಾನೋ, ಯಾವ ಅವನ ಗಂಡ ಹೌದು ಅಲ್ಲೋ, ಅವನ ಮಗ ಹೌದು ಅಲ್ಲೋ, ಅದೇನು ನೋಡುದಿಲ್ಲ ಸರ್.
ನೋಡಲ್ಲ. ಹಾಂ,
ಏ ನೋಡುದೆ ಒಂದ್ ಮಾತು ಹೇಳ್ತೀನಿ ಸರ್, ಎಂತ ಏನ್ ತಪ್ಪು ತಿಳ್ಕೊಬೇಡ್ರಿ ಸರ್.
ಭಿಕ್ಷುಕ ಬಂದರೂ ಕೊಟ್ಬಿಡ್ತಾರೆ. ಹಾಂ,
ಈಗ ಮುಸ್ಲಿಂ ಹೆಣ್ಣ ಹಿಂದೂ ಗಂಡ ಇದ್ರು ಅವ್ರಿಗೇನ್ ಫರಕ್ ಬೀಳುದಿಲ್ಲ ಸರ್, ದುಡ್ಡು ಕೊಟ್ಬಿಡ್ತಾರೆ.
ಓ ಹ್ಞೂ
ಅದೇ ಆಕಿ ಇಟ್ಕೊಂಡಾಳೋ ಕಟ್ಕೊಂಡಾಳೋ ಇಟ್ಕೊಂಡಾಳೋ ಕಟ್ಕೊಂಡಾಳೋ ಅವ್ರ ಸಂಬಂಧ ಇಲ್ಲ ಸರ್.
ಅಂದರೆ ಹಾಂ
ಒಟ್ಟ ನಿಮ್ಗೆ ಎಷ್ಟು ಸಾಲ ಬೇಕು ಲಕ್ಷ ರೂಪಾಯಿ, ಈಗ ನಲ್ವತ್ತು ಸಾವಿರ ರೂಪಾಯಿ ನಮ್ಗೆ ಕೊಟ್ಟಿರ್ತಾರೆ ಸರ್ ಅವ್ರು.
ಹ್ಞೂ
ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ಮುಟ್ರಿ ಕೊಟ್ಟು ಇನ್ನೂ ಒಂದು ಹದಿನೈದು ಸಾವಿರ ರೂಪಾಯಿ ಉಳ್ದೈತ್ರಿ ನಮ್ದು.
ಹ್ಞೂ ಹ್ಞೂ
ಅವಾಗ ಏನ್ ಮಾಡ್ತಾರೆ ಸರ್, ನಮ್ಗೆ ಎಂಬತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಓಕೆ. ಹ್ಞೂ
ಹದಿನೈದು ಸಾವಿರ ರೂಪಾಯಿ ನಮ್ದು ಇನ್ನೂ ತುಂಬುದಿತ್ತಲ್ಲ, ಅದು ಕಟ್ ಮಾಡ್ಕೊಂತಾರೆ.
ಹ್ಞೂ
ಮತ್ತೆ ಇನ್ಶೂರೆನ್ಸ್ ಅಂದ್ರೆ ಮತ್ತೆ ಕಟ್ ಮಾತ್ ಮಾಡ್ಕೊಂತಾರೆ.
ಮತ್ತೆ ಕಟ್ ಮಾಡ್ಕೋತಾರೆ. ಹಾಂ,
ಹಾ, ಮತ್ತೆ ಆ ಪೇಪರ್ದು ಇಪ್ಪತ್ತು ರೂಪಾಯಿ, ಆ ಬುಕ್ ತಂದಿದ್ದು ಇಪ್ಪತ್ತು ರೂಪಾಯಿ ಕೊಡ್ಬೇಕ್ರಿ.
ಆಯಿತು. ಹ್ಞೂ
ಮತ್ತ ಅದು ಪೂಜಾ ಮಾಡೋದು ಇರ್ತೈತ್ರಿ ಸರ್, ಅಮಾಸಿ ಹುಣ್ಣಿಮೆಗೆ ಆಫೀಸೊಳಗೆ.
ಹ್ಞೂ ಹ್ಞೂ
ಹಾ, ಆವಾಗ ಐದು ರೂಪಾಯಿ ಹತ್ತು ಹತ್ತು ರೂಪಾಯಿ ಕಟ್ಟಬೇಕ್ರಿ ಸರ್, ನಾವು ಕೊಡ್ಬೇಕು ಅವ್ರಿಗೆ ಹಂಗ ಅದು ಪೂಜಾ ಮಾಡಾಕ.
ಓಕೆ, ಸರಿ ಆಯಿತು. ಈಗ ಮನೆ ಮನೆ ಬಂದು ಹೆಣ್ಮಕ್ಳು ಬಂದು ಕೂತ್ಕೋತಾರಲ್ಲ, ಅಲ್ಲೆಲ್ಲ ಜಗಳ ಹುಟ್ಟಿಸ್ತಾರಲ್ಲ, ನಿಮ್ಮೂರಲ್ಲಿ ಅದು ನಡೀತಾ ಇದೆಯಾ?
ನಮ್ಮ ಕಡೆ ಬಹಳ ನಡೆಯ ಕುಂತೈತ್ರಿ ಸರ್. ಸರ್ ದಯಮಾಡಿ ಆ ಹೆಣ್ಮಕ್ಳಿಗೆ ಸ್ವಲ್ಪ ವಾರ್ನರ್ ವಾರ್ನಿಂಗ್ ಕೊಡೋರ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನ್ ತಿನ್ಸಿದಾರೋ, ಅವ್ರಿಗೆ ಏನ್ ಪಗಾರ ಕೊಟ್ಟಾರೋ, ಅವ್ರಿಗೆ ಏನಾರ ಏನ ಅವ್ರ ಲೋನ್ ಮಾಫ್ ಗೀಪ್ ಐತೋ ಗೊತ್ತಿಲ್ರಿ ಸರ್. ಅವ್ರ ಹೆಣ್ಮಕ್ಳಿಗೆ ಕೇಳಾಕ ತಯಾರಿಲ್ರಿ ಸರ್.
ಹ್ಞೂ ಹ್ಞೂ ಬಂದು ಕೂತ್ಬಿಡದೆ ಮನೆ ಮುಂದೆ.
ತುಂಬಬೇಕಾದ್ರೆ ತುಂಬಬೇಕು, ಭಯ ಗಲಾಟೆ ಮಾಡೋದ್ರಿ, ಏ ಕೊಡ್ಬೇಕು ನೀವು, ಯಾಕೆ ಕೊಡಂಗಿಲ್ಲ, ಅವರು ಪಾಪ ದೊಡ್ಡ ಸಾಹೇಬ್ರು ಅವರು, ಅವ್ರು ಅಂತವ್ರು, ಅವ್ರು ಇಂಥವ್ರು, ನೀವು ಕೊಡಂಗಿಲ್ಲ ಏನ ಕೊಡಬೇಕ.
ಹ್ಞೂ ಹ್ಞೂ ದೇವ್ರ ದುಡ್ಡು.
ಈಗ ಇವ್ ಹಾ ಈಗ ನಾವು ಹೆಂಗ ಸುಮ್ ಕುಂದಿರ್ಬೇಕಾಗ್ತೈತಿ ಹೇಳ್ರಿ?
ಹ್ಞೂ ಕರೆಕ್ಟ್. ಹ್ಞೂ
ನಾದಿನಿ ನಾದಿನಿ ಸೊಸಿಗೆ ಕೊಡ್ತಿರ್ತಾಳ್ರಿ, ಸೊಸಿ ಅತ್ತಿ ಅತ್ತಿಗೆ ಕೊಡ್ತಿರ್ತಾಳೆ, ಅತ್ತಿ ಮಗಳಿಗೆ ಕೊಡ್ತಿರ್ತಾಳೆ. ಇಲ್ಲಿ ನಾವು ಕಟ್ಲಿಲ್ಲ ಅಂದ್ರೆ ಒಬ್ಬರಿಗೊಬ್ಬರು ನಾವು ಮಾರಿ ಕೆಟ್ಕೋಬೇಕಾಗ್ತೈತೆ ಅನ್ನೋ ಸಂತಕ ನಾವು ತುಂಬಬೇಕಾಗ್ತೈತ್ರಿ.
ಓಕೆ, ಅಂದರೆ ಧರ್ಮಸ್ಥಳ ಸಂಘದಲ್ಲೇ ಲೋನ್ ಹಣ ಸಾಲ ತಗೊಂಡು ಮನೆ ಮನೆಯವ್ರಿಗೆ ಜ ಜಗಳ ಹಬ್ಬಿಸ್ಬಿಡೋದು, ಸಂಬಂಧ ಎಲ್ಲ ಹಾಳು ಮಾಡಕ್ ಬಿಡೋದು.
ಹ್ಮ್ ಹತ್ತಿ ಬಿಡೋದ್ರಿ. ಏ ನೀವು ಈಗ ನಾವು ಎರಡು ವಾರದಿಂದ ತುಂಬಿಲ್ರಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಈಗ ಅವ್ರಿಗೇನ್ ಹೇಳ್ತಾ ಹೇಳ್ತಾ ಹೇಳಕ್ ಕುಂತಾರ್ರಿ ಇವ್ರು ಹೆಣ್ಮಕ್ಳು, ಏ ನೀವು ಹತ್ತು ಸಾವಿರ ರೂಪಾಯಿ ನಿಮ್ದು ಏನ್ ಇನ್ಶೂರೆನ್ಸ್ ಕಟ್ ಆಗೈತಲ್ಲ
ಹ್ಞೂ ಹ್ಞೂ
ಅದೆಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಏನ್ ತುಂಬಿರಲ್ಲ ಅದೆಲ್ಲ ಜಮಾ ಮಾಡಿ ಅವ್ರ ಲೆಕ್ಕಕ್ಕೆ ಹೋಗ್ತಿತ್ತು, ನಿಮ್ ಕೈಗೆ ಏನು ಬರಂಗಿಲ್ಲ ನೋಡ ಅಂತ ಹೇಳಿ ಕಲ ಕಲಸ್ತಾರ್ರಿ ಅವ್ರು. ಅವ್ರ ಜಗಳಕ್ಕೆ ನಿಂತು ಬಿಡ್ತಾರ್ರಿ.
ನಿಂತ್ಬಿಡ್ತಾರೆ. ಹಾಂ, ಆಮೇಲೆ ಅವ್ರಿಗೆ ಇನ್ನೊಂದು ಆಮಿಷ ತೋರಿಸ್ತಾರೆ, ನಿಮ್ಗೆ ಇನ್ನೊಂದು ಐದು ಲಕ್ಷ ಸಾಲ ಕೊಟ್ಬಿಡ್ತೀವಿ, ಅವ್ರ ಹತ್ರ ಹೋಗಿ ಜಗಳ ಮಾಡಿ ಅವ್ರ ಹತ್ರ ಹೋಗಿ ದುಡ್ಡು ಇಸ್ಕೊಬನ್ನಿ ಅಂತಾರೆ.
ಹಾ ಹಾ
ಇವರು ಆ ಐದು ಲಕ್ಷ ಸಾಲ ಸಿಗುತ್ತಲ್ಲ ಅಂತ ಆ ಆಸೆಗೆ ರೊಚ್ಚಿಗೆದ್ದು ಬಂದ್ಬಿಡ್ತಾರೆ.
ತಗೊಂಡ್ ಬರ್ತಿರ್ತಾರ್ರಿ. ನಾವು ಸಾಲ ಬ್ಯಾಡ ಅಂದ್ರು ಕೇಳಂಗಿಲ್ರಿ ಸರ್ ಹೆಣ್ಮಕ್ಳು.
ಹ್ಞೂ ಹ್ಞೂ
ಅಯ್ಯ ಭಾಳ ಒಳ್ಳೇದೈತಿ ನಿಮ್ಗೆ ಹಂಗೈತಿ. ಆ ಮತ್ತೆ ಹೆಂಗ್ರಿ ಸರ್ ಸಾಲ ಕೊಡ್ಬೇಕಾದ್ರೆ ಅದ ಕರೆಂಟ್ ಇಂದ ಇದು ಹಚ್ತಾರಲ್ರಿ ಮ್ಯಾಗ ಏನ್ ಬಿಸಿಲಿಗೆ, ಹಾ ಸೋಲಾರ್ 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 ಲೈಟ್ ತಗೊಂಡ್ರೆ ಲೋನ್ ರೀ ಸರ್.
ಫೀಸು. ಹಾಂ, ಓಹೋ, ಓಕೆ, ಆಯಿತು. ಈಗ ಯಜಮಾನ್ರೆ, ಆಯಿತು ಆಯಿತು ಯಜಮಾನ್ರೆ,
ಅದರದ ಕೆಟ್ಟ ಬರ್ನಮವ ಅದರದ ನೂರು ರೂಪಾಯಿ ಏನ ಐವತ್ತು ರೂಪಾಯಿ ಸೋಲಾರ್ದು ಬ್ಯಾರೆ ಕಟ್ಟಬೇಕ್ರಿ.
ಆಯಿತು ಯಜಮಾನ್ರೆ, ಇವಾಗ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಲೆಕ್ಕ ಕೊಡೋವರೆಗೂ ಕಟ್ಟಬೇಡಿ.
ಹಾ ಹೇಳ್ರಿ.
ಬ್ಯಾಂಕ್ ಸ್ಟೇಟ್ಮೆಂಟು ನಿಮ್ಮ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ ಅಲ್ಲಿಂದ ಸ್ಟೇಟ್ಮೆಂಟ್ ಬೇಕಾ ಹೊರತು ಆಫೀಸಿಂದ ಪ್ರಿಂಟ್ಔಟ್ ತೊಗೊಬಂದು ಕೊಡೋಂಥ ಸ್ಟೇಟ್ಮೆಂಟ್ ಬೇಡ.
ಆಯ್ತು. ಹ್ಮ್ ಇಲ್ಲೇ ಇವ್ರು ಓಣಿ ಓಣಿ ಒಳಗೆ ಏನ್ ಮಾಡ್ಯಾರ್ರಿ, ಸ್ವಲ್ಪ ದೂರ ದೂರ ಆಫೀಸ್ ಮಾಡ್ಯಾರ್ರಿ.
ಹ್ಞೂ
ಎಲ್ಲಾರು ದುಡ್ಡು ಹತ್ತು ಮಂದಿದ ದುಡ್ಡು ಕಲೆಕ್ಷನ್ ಮಾಡ್ಕೊಂಡ ನಾವು ಬುಕ್ ತಗೊಂಡ್ ಹೋಗಿ ವಾರ ವಾರ ಅಲ್ಲಿ ಕಟ್ಟಿ ಬರ್ಬೇಕ್ರಿ. ಮಧ್ಯಾಹ್ನ ಆಗ್ತಿತ್ರಿ ಅಲ್ಲಿ ಕಟ್ಟಿ ಬರಾಕ್.
ಆಯಿತು, ಇನ್ಮೇಲೆ ನಿಮ್ಮ ದುಡ್ಡಿಗೆ ನೀವು ಲೆಕ್ಕ ಕೇಳಬೇಕು, ಲೆಕ್ಕ ಕೊಡದೆ ಕಟ್ಟಕ್ಕೆ ಹೋಗ್ಬೇಡಿ.
ಹಾಂ
ಆಮೇಲಿಂದ ಸರ್ಕಾರದಲ್ಲಿ ಈಗ ನೋಡಿ ಕಾನೂನಾಗಿದೆ, ತಿಂಗಳಿಗೆ ಕಲೆಕ್ಟ್ ಮಾಡ್ಕೋಬೇಕು, ಮಾಡಲಿಲ್ಲ ಅಂದರೆ ನೋಟಿಸ್ ಕೊಡಬೇಕು ಅಂತ.
ಹ್ಞೂ ರೀ
ಇವರು ವಾರ ವಾರ ಹೋಗೋಂಥ ಯಾವುದೇ ರೀತಿಯಾದ ಕಾನೂನು ಇಲ್ಲ.
ಹಾಂ ರೀ ಹಾಂ ರೀ ಹೌದು ರೀ.
ಹೌದಾ? ನಾವು ನಲ್ವತ್ತು ವರ್ಷದಿಂದ ಬಂದ್ಬಿಟ್ಟಿದ್ದೀವಿ, ನಲ್ವತ್ತು ವರ್ಷದಿಂದ ನಾವು ಸಂಸ್ಥೆ ಇದೆ, ನಾನು ಅವಾಗಲಿಂದ ಹಂಗೆ ಮಾಡ್ಕೊಂಡ್ಬಂದಿದ್ದೀನಿ, ಕಾನೂನು ಏನಕ್ಕೆ ಬೇಕಂದ್ರೆ ಇದು?
ಕಾನೂನು ಮಾಡಿರೋದೇ ಇಂಥವ್ರು ಬಂದು ದೌರ್ಜನ್ಯ ಮಾಡ್ತಾರೆ ಅಂತಾನೆ ಕಾನೂನು ಮಾಡಿರೋದು.
ನಿಮ್ದು ಆಧಾರ್ ಕಾರ್ಡ್ ಕಟ್ ಮಾಡ್ತೀವಿ.
ಅಂಥದ್ರಲ್ಲಿ ಇದು ಕಾನೂನು ಮಾಡಿದ್ಮೇಲೂ ಕೂಡ ದೌರ್ಜನ್ಯಗಳು ಜಾಸ್ತಿ ಆಗ್ತಿದೆ ಅಂತಂದ್ಮೇಲೆ ಈ ಹೆಣ್ಣು ಮಕ್ಕಳು ಅದಕ್ಕೆ ಹೇಳ್ತಾ ಇರೋದು, ಪ್ರತಿಯೊಬ್ಬರು ಕೂಡ ವಿಡಿಯೋ ಮತ್ತೆ ಆಡಿಯೋ ಮಾಡ್ಕೊಳ್ಳಿ, ನನಗೆ ಕಳಿಸ್ಕೊಡಿ. ಏನಾದರೂ ತೊಂದರೆ ಆಯಿತು ಅಂತಂದ್ರೆ ಎಲ್ಲ ಹೆಣ್ಣು ಮಕ್ಕಳದ್ದು ವಿಡಿಯೋಸು ಮತ್ತು ಆಡಿಯೋಸ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತೀನಿ. ಅವ್ರಿಗೇನು ತೊಂದರೆ ಆಗಿದೆ ಅದಕ್ಕೆ ಇವರೇ ಕಾರಣ ಅಂತ, ಇವ್ರ ಮೇಲೆ ಎಫ್ I R ಹಾಕಿ ಅಂತ ಅದು ಅಂತ. ಅಕಸ್ಮಾತ್ ಯಾರಾದರೂ ಆತ್ಮಹತ್ಯೆ ಮಾಡ್ಕೊಂಡ್ರೆ ಮಾತ್ರ ಹೇಳ್ತಿದ್ದೀನಿ, ಈ ಎಲ್ಲ ಏನು ನಮಗೆ ವಿಡಿಯೋ ಆಡಿಯೋಗಳು ಕಳಿಸ್ತಾ ಇದ್ರ ಅವ್ರದ್ದೆಲ್ಲದೂ ಕೂಡ ರಿಲೀಸ್ ಮಾಡ್ತೀನಿ.
ಹಾ, ಇದು ಒಬ್ರು ಓಡ್ ಹೋಗ್ಯಾರ್ರಿ ಸರ್. ಈಗ ಹೆಣ್ಮಕ್ಳ ಮಕ್ಕಳಿಗೆ ಕರ್ಕೊಂಡ ಬಿಡ್ಬೇಕೇನ್ರಿ ಅದ ಇಡೀ ಇದು ತುಂಬುದಾಗ್ಲಾರ್ದ.
ಏಕೆ? ಓಕೆ, ಅವ್ರು ಕಟ್ತಾರೋ ಇಲ್ವೋ ಅಂತ ನೋಡೋರು ಕೊಡೋದಿಲ್ಲ ಇವರು, ಹೋಗ್ಲಿ.
ಇಲ್ರಿ ಸರ್, ನಾ ಹೇಳಾಕಂತೀನಲ್ಲ, ನಾ ಸತ್ಯವಾಗಿ ಧರ್ಮಸ್ಥಳ ಹಾನಿ ಮಾಡಿ ಹೇಳ್ತೀನಿ. ನಾನು ಧರ್ಮಸ್ಥಳಕ್ಕೆ ಹೋಗಿ ಬಂದೇನ್ರಿ.
ಹ್ಞೂ
ಅಲ್ಲಿ ಶರಟ್ ಬಿಚ್ಕೊಂಡು ದೇವರ ಸ್ಥಾನ ಒಳಗೆ ಹೋಗ್ಬೇಕು, ಹೌದಿಲ್ರಿ?
ಹ್ಞೂ ಹ್ಞೂ ಹೌದು
ಧರ್ಮಸ್ಥಳದೊಳಗ ದೇವ್ರದ್ ನೋಡ್ಬೇಕಾದ್ರೆ ಶರಟ್ ಬಿಚ್ಬೇಕ್ರಿ.
ಹೌದು
ಹೌದ್ರಿ, ಸತ್ಯ ಏನ ಸುಳ್ಳ ರೀ?
ಹೌದು, ಸತ್ಯ ಸತ್ಯ.
ಹಾ ಹಾ ನಾನು ಧರ್ಮಸ್ಥಳಕ್ಕೆ ಹೋಗಿ ಬಂದೇನ್ರಿ.
ಹ್ಞೂ
ಹಾ, ನಾನು ಬೇಲೂರು ಗುಡಿ ನೋಡ್ಕೊಂಡ್ ಬಂದೇನ್ರಿ.
ಹ್ಞೂ
ನಾನು ವೀರಭದ್ರೇಶ್ವರ ವೀರಭದ್ರೇಶ್ವರ ದೇವಸ್ಥಾನಕ್ಕ ನಾನು ವರ್ಷ ಏನಾರು ಕೊಡಿಸ್ತೀನಿ ಅವ್ರದ್ದು.
ಹ್ಞೂ
ನಮ್ಮ ಊರಾಗ ರಥೋತ್ಸವ ಬಂದ್ರೆ
ಸರಿ.
ಮಂದಿ ಹೇಳ್ತಾರ ಬಿಡ್ರಿ ಸುಡಗಾಡ ಮಂದಿ, ನಾವು ಕೇಳಂಗಿಲ್ಲ, ಯಾಕಂದ್ರೆ ನೋಡ್ಕೊಂತ.
ಈಗ ಯಜಮಾನ್ರೆ, ನಿನ್ನೆ ನಿಮ್ಮ ಬೆಳಗಾಂ ಕಡೆನೇ ಒಬ್ಬರು ಚಿಕ್ಕೋಡಿ ಅವರು ಒಬ್ಬರು ಮಾತಾಡ್ತಾ ಇದ್ರು ನಮ್ಮ ನಮ್ಮೊಟ್ಟಿಗೆ. ಸರ್, ಏನು ಸಮಸ್ಯೆ ಇಲ್ಲ ಸರ್, ಚಿನ್ನದಂಥ ಸಂಸ್ಥೆ, ನನ್ಗೆ ಮೋಸ ಆಗಿಲ್ಲ, ನಾನು ಸುಮ್ಮನೆ ಲಕ್ಷ ಲಕ್ಷಾಂತರ ರೂಪಾಯಿ ತೊಗೊಂಡಿದ್ದೀನಿ, ನಾನು ಉದ್ಧಾರ ಆಗ್ಬಿಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ರು.
ಹಾನ್ರಿ
ಓಕೆ ಸರ್, ಅವರು ಉದ್ಧಾರ ಆಗಿದ್ರೆ ಓಕೆ. ಆದರೆ ತೊಂದರೆ ಆಗಿರೋರಿಗೆ ತೊಂದರೆ ಆಗಿದೆ ಅಂತ ಮಾತಾಡಿದ್ರೆ ಯಾಕೆ ಅವರೆಲ್ಲ ಸಿಟ್ಟು ಮಾಡ್ಕೊತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ.
ಹಾನ್ರಿ
ಈಗ ನಿಮಗೆ ನಿಮ್ಗೆ ತೊಂದರೆ ಆಗಿದೆ, ನಿಮಗೆ ಲೆಕ್ಕ ಕೊಡ್ತಾ ಇಲ್ಲ, ನಿಮಗೆ ತೊಂದರೆ ಆಗಿದೆ ಅಲ್ವಾ ಯಜಮಾನ್ರೆ?
ಸರ್, ನಮಗೂ ಇದು ಉದ್ಧಾರ ಆಗಿ ಸರ ನಮಗೂ ನೋಡ್ರಿ ಸರ್, ನಮಗೂ ಇದು ಚಲೋ ಆಗೈತೆ ಅಂತ ತಿಳ್ಕೊರಿ ನೀವು, ಅದೇನ್ ತಪ್ಪಿಲ್ಲ.
ಹ್ಞೂ
ಆದ್ರೆ ನಮ್ಗೆ ಇವ್ರು ಲೆಕ್ಕ ಕೊಡ್ತಾ ಇಲ್ರಿ ಸರ್. ಏಳು ವರ್ಷದಿಂದ ನಮ್ದು ಇಪ್ಪತ್ತು ರೂಪಾಯಿ ಎಲ್ಲಿದೆ ಸರ್ ಕೇಳಿದ್ರೆ ಇವ್ರು ಹೇಳ್ತಾ ಇಲ್ಲ.
ಹ್ಞೂ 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 ಓಕೆ. ಇನ್ಶೂರೆನ್ಸ್ ಬಾಂಡು ಹೋಗ್ಲಿ, ಆ ಇನ್ಶೂರೆನ್ಸ್ ಕಟ್ತೀರಲ್ಲ, ಇನ್ಶೂರೆನ್ಸ್ ಕಟ್ಟೋದಕ್ಕೆ ನಿಮ್ಮ ಹತ್ರ ಏನಾದರೂ ಸ್ಲಿಪ್ ಗಿಪ್ ಏನಾದರೂ ಕೊಡ್ತಾ ಇದ್ದಾರಾ?
ಈಗ ನಾವು ಎಲ್ಲಾರು ಎರಡು ನಾವು
ನೀವು ಕಟ್ಟಿದ್ದ ಆಧಾರ ಆಧಾರಕ್ಕೆ ನಿಮ್ಮ ಮನೆಯವ್ರಿಗೆ ಯಾರು ತೋರಿಸ್ಬೇಕಲ್ಲ ನೀವು?
ಇಲ್ಲ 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 ಸರ್, ಒಂಬತ್ತು ಸಾವಿರ ರೂಪಾಯಿ ಕಟ್ ಮಾಡ್ಕೊಂಡಾರ ಸರ್ ಇನ್ಶೂರೆನ್ಸ್.
ಹಾಂ, ಓಕೆ. ನಿಮ್ಗೇನು ಆಧಾರ ಇದೆ? ನಿಮ್ಮ ಇನ್ಶೂರೆನ್ಸಲ್ಲಿ ಕಟ್ತಾ ಇದ್ದೀನಿ ಅಂತ ಏನು ಆಧಾರ ಇದೆ ನಿಮ್ಗೆ?
ಇಲ್ಲ, ಏನ್ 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 ಏನು ಇಲ್ಲ ಸರ್. ಒಂದು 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 ಚೀಟಿ ಕೂಡ ಇಲ್ಲ ಸರ್. ಒಂದು ಹಂಗ ಪೆನ್ನಿಂದ ಬರೆದು ಕೊಟ್ಟಿದ್ದು ಚೀಟಿನೂ ಇಲ್ಲ ಸರ್ ನಮ್ ಕಡೆ.
ಹ್ಞೂ ಓಕೆ.
ಅದೇನು ಹುಡುಗಿದ ಹದಿನೆಂಟು ವರ್ಷದಿಂದ ಏನ್ ಕೊಟ್ಟಾರ ಅದು ಒಂದೇ ಐತ್ರಿ ಸರ್ ಅವ್ರ ಕಡೆ. ಮತ್ತೆಲ್ಲ ಬುಕ್ ಗಿಕ್ ಎಲ್ಲ ಇವ್ರ ಕಡೆನೇ ಜಮಾ ಇರ್ತಿದ್ರಿ ಸರ್, ನಮ್ಗೆ ಏನು ಕೊಡಂಗಿಲ್ರಿ ಇವ್ರು.
ಮತ್ತು ನೀವು ಹೆಂಗೆ ಲೆಕ್ಕ ಕೇಳ್ತೀರಾ ನಿಮ್ಮ ದುಡ್ಡು ಮೋಸ ಆದರೆ? ಈಗ ಪ್ರಾಮಾಣಿಕತೆ ಇದ್ದರೆ ನಿಮ್ಗೆ ಬಂದು ಲೆಕ್ಕ ಕೇಳಬೇಕು.
ಹಾ
ಪಿ ಆರ್ ಕೆ ಬಾಂಡ್ ಅಂತ ಮಾಡಿಸ್ತಾರಲ್ವಾ, ಅದು ಯಾರ ಹೆಸರಲ್ಲಿ ಮಾಡಿಸ್ತಾರೆ, ಸತ್ರೆ ಯಾರು ದುಡ್ಡು ಹೋಗುತ್ತೆ ಅದು. ಅದು ಅಟ್ಲೀಸ್ಟ್ ಏನಾದ್ರು ತೊಂದರೆ ಆಯಿತು ಅಂದರೆ ನಿಮ್ಮ ಮನೆಯವ್ರು ಯಾರು ಹೋಗಿ ಕೇಳಬೇಕಲ್ವಾ, ನಮ್ಮ ಅಪ್ಪ ಈ ಥರ ಬಾಂಡ್ ಮಾಡಿಸಿದ್ರು, ನನ್ನ ಹತ್ರ ಸ್ಲಿಪ್ ಇದೆ, ಈ ಸ್ಲಿಪ್ ನೋಡ್ಕೊಂಡು ಅದು ತೋರ್ಸೋದಕ್ಕಾದ್ರು ಬೇಕಲ್ವಾ?
ಹಾ ಹಾ ಈಗ ನೋಡ್ರಿ ಸರ್, ಇಲ್ಲೇ ನೋಡ್ರಿ, ಎರಡು ಜನ ಎರಡು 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 ಹೆಣ್ಮಕ್ಳು ಒಂದೇ ಟೈಮ್ಗೆ ಲೋನ್ ತಗೊಂಡಾರಿ.
ಹ್ಞೂ ಹ್ಞೂ
ಒಬ್ಬರ್ದ ಫೇಲ್ ಆಗೈತ್ರಿ,
ಹ್ಞೂ
ಇನ್ನೊಬ್ಬರದ ಇನ್ನೂ ಮೂರ್ ತಿಂಗಳ ಐತಿ ಅನ್ನಕೊಟ್ಟಾರ.
ಓಕೆ, ಇಬ್ಬರು ಸೇಮ್ ಅಮೌಂಟೇ ತೊಗೊಂಡಿದ್ದು?
ಈಗ ಯಾವ ಇಬ್ರು ಸೇರಿ ತಗೊಂಡಿದ್ದಾರೆ ಸರ್.
ಹಾಂ,
ಬೇಕಾದ್ರೆ ಮಾತಾಡ್ತಂದ್ರೆ ಮಾತಾಡ್ತೀನಿ.
ಹ್ಞೂ
ಇಬ್ರು ತಗೊಂಡಿದ್ದಾರೆ ಸರ್.
ಇರಲಿ ಸರ್.
ಒಬ್ಬರ್ದ ಪೇಡ್ ಆಗೈತಿ, ಒಬ್ಬರ್ದ ಇನ್ನೂ ಮೂರ್ ತಿಂಗಳ ಐತಂತ.
ಹ್ಞೂ
ಇವ್ರು ಇಬ್ರು ಜಗಳ ಜಗಳಕ್ಕಿಂತ ಜಗಳ ಮಾಡಕೊತಾರೆ.
ಹ್ಞೂ ಹ್ಞೂ ಅದಕ್ಕೆ ಪ್ರತಿ ತಿಂಗಳು ಅದ್ಯಾವುದೋ ನಿರ್ಣಯ ಪುಸ್ತಕ ಅಂತ ತೊಗೊಂಬರ್ತಾರಂತಲ್ಲ, ನೀ ಎಷ್ಟು ಕಟ್ಟಿದ್ಯಾ ಎಷ್ಟು ಕಟ್ಟಿದ್ಯಾ ಅಂತ.
ಇವ್ರಿಗೆ ಸಂಬಂಧ ಇಲ್ರಿ ಸರ್.
ಏನಕ್ಕದು ನಿರ್ಣಯ ಪುಸ್ತಕ? ಏನಕ್ಕದು?
ಅದು ಅವ್ರ ಕಡೆನೇ ಇರ್ತಿದ್ರಿ ಸರ್. ಅದು
ಮತ್ತೆ ನೀವು ಹೆಂಗೆ ಲೆಕ್ಕ ಹಾಕೊಳ್ಳೋದು ಮತ್ತೆ ದುಡ್ಡು?
ಏನಿಲ್ರಿ, ತಿಂಗಳ ನಾವು ಹಿಂಗ ಹದಿನಾರು ಹದಿನಾರು ನೂರ ಎಪ್ಪತ್ತು ರೂಪಾಯಿ ಕೊಡ್ಬೇಕ್ರಿ ಸರ್ ಅವ್ರಿಗೆ.
ಹ್ಞೂ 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 ಅಷ್ಟೇ ಕೊಟ್ಬಿಡ್ಬೇಕು, ಸುಮ್ಮನೆ ನಿಂತಿರ್ಬೇಕು.
ಅವ್ರ ಒಂದು ಬುಕ್
ಅವ್ರು ಏನೇ ಹೇಳ್ತಾರೆ ಕೇಳ್ಕೊಂಡು ಸುಮ್ಮನೆ ಬರ್ಬೇಕು ಮನೆಗೆ.
ಸೊ ಕೇಳ್ಬೇಕ್ರಿ. ಮತ್ತ ಅವ್ರು ಒಂದು ತಾಸು ಎರಡ್ ತಾಸು ಕುಂದರ್ಸ್ಕೊಂಡು ಅವ್ರು ಭಾಷಣ ಮಾಡ್ತಾರ್ರಿ ಸರ್.
ಹ್ಞೂ
ಮತ್ತೆ ಹಂಗೆ ಕಟ್ಕೊಂಡು ಕಳ್ಸುದಿಲ್ರಿ ಸರ್.
ಓಕೆ, ತಲೆ ಎಲ್ಲ ಕೆಡಿಸ್ಬಿಟ್ಟು ಕಳಿಸ್ಬಿಡ್ತಾರೆ.
ಅದೆಲ್ಲ ದುಡ್ಡು ಕಟ್ಕೊಂಡು ಹೆಣ್ಮಕ್ಳ ತಲೆಗೆ ಹುಳ ಬಿಟ್ಟು ಕಳಿಸಿ ಬಿಡ್ತಾರ್ರಿ ಸರ್.
ಸರಿ ಸರಿ ಸರಿ, ಆಯಿತು. ಈಗ ಇನ್ಮೇಲೆ ಯಜಮಾನ್ರೆ ಯಜಮಾನ್ರೆ ಈಗ ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ನೀವು, ನಿಮ್ಗೆ ಅನುಕೂಲ ಆಗ್ತಿದೆಯಾ?
ಇವ್ರು ಬಂದ್ರ ಹೌದ್ರಿ ಹೌ ಹೌದ್ರಿ ಸರ್, ನಾವು ನೋಡಿ ನಿಮ್ ನಂಬರ್ ತಗೊಂಡು ನಿಮ್ಗೆ ಫೋನ್ ಮಾಡಿದ್ದೀರಿ ಸರ್ ನಾವು. ಇಲ್ಲಂದ್ರೆ ಸುಳ್ಳು ಹೇಳಿದ್ರೆ ನಮ್ಗೇನ್ ಜರೂರ್.
ಆಯಿತು, ಈ ಕಾರ್ಯಕ್ರಮ ಮು ಈ ಕಾರ್ಯಕ್ರಮ ಮುಂದುವರ್ಸೋಣವಾ?
ಏ ಮುಂದುವರೆಸಬೇಕ್ರಿ ಸರ್. ನಮ್ಮ ಹುಬ್ಬಳ್ಳಿಯಾಗ ಎಲ್ಲಿದ್ರಿ ಹೇಳ್ರಿ ಸರ್, ನಾ ಬಾ ಅಂದ್ರೆ ಬರ್ತೀನಿ ನಿಮ್ಗೆ ಸಪೋರ್ಟ್ ಏನು ಇರ್ಲಿ ಸರ್.
ಸರಿ, ಆಯಿತು. ಇನ್ಮೇಲೆ ನೀವು ನೀವು ಕಟ್ಟಿರೋ ದುಡ್ಡಿಗೆ ಲೆಕ್ಕ ತಗೊಳ್ಳದೆ ನೀವು ಕೊಡಬೇಡಿ.
ಹ್ಞೂ ರೀ, ಹಾಂ
ಅಕಸ್ಮಾತ್ ಮನೆ ಹತ್ರ ಬಂದು ಜಗಳ ಮಾಡ್ತು ಅಂತಂದರೆ ವಿಡಿಯೋ ಮಾಡ್ಕೊಳ್ಳಿ, ಒಂದು ವಿಡಿಯೋ ಮಾಡಿಕೊಂಡು ನಾನು ಕಳಿಸ್ಕೊಡಿ.
ವಿಡಿಯೋ ಮಾಡಿಕೊಂಡು ಆಯ್ತು ರೀ ಸರ್. ಬ್ಯಾಂಕಿಗೆ ಹೋಗಿ ಅಲ್ಲಿ ಏನಾಗ್ತಿ ನೋಡ್ಕೊಂಡು ಒಂದು ವಿಡಿಯೋ ಮಾಡ್ಕೊತೀನಿ ಸರ್.
ಹ್ಞೂ, ನಾನು ಕಳಿಸ್ಕೊಡಿ, ಕಳಿಸಿ ಕಳಿಸಿ.